ಇವತ್ತು ಕನ್ನಡ ಕಾವ್ಯದ ದೊಡ್ಡ ದುರಂತ ಏನಾಗಿದೆ, ಓದುಗರಿದ್ದಾರೆ, ನ್ಯೂಸ್ ಪೇಪರ್ ಓದ್ತಾರೆ, ಕವಿತೆಯನ್ನು ಓದ್ತಾರೆ. ಕವಿತೆಯನ್ನು ಯಾರು ಓದುವುದಿಲ್ಲ, ಕವಿತೆಯನ್ನು ಆಸ್ವಾದಿಸುತ್ತಾರೆ. ಬಂಧುಗಳೇ, ಹಿರಿಯರೇ ಮತ್ತು ಸಮಕಾಲೀನರೇ ಮತ್ತು ಕಿರಿಯ ಗೆಳೆಯರೇ, ರಂಗಭೂಮಿಯ ಹಿಂದಿರುವ ಎಲ್ಲ ಮಿತ್ರರೇ, Ajay Kumar Singh ಅವ್ರನ್ನ ಅದು ಮೊದಲಲ್ಲಿ ನೋಡಿದೆ, ಎಷ್ಟು ಕಷ್ಟಪಟ್ಟರು ಅದು ಜ್ಞಾಪಕ ಬರ್ತಾ ಇಲ್ಲ. ಮೊದಲ ನೆನಪು ಯಾವುದಾದ್ರು ಬಂದರೆ ಅವರು ಅದು ಕವಿತೆ ಅನುವಾದ ಮಾಡ್ತಾರೆ. ಆ ಕವಿತೆ ಮೂಲಕ ನನ್ನವರ ಸಂಬಂಧ. ನಾನು ಚಿಕ್ಕ ವಯಸ್ಸಿಂದ ಪೊಲೀಸ್ನವ್ರು ನೋಡಿದ್ರೆ ಭಾಳ ಭಯ. ಎಷ್ಟು ಭಯ ಅಂದರೆ, ಎದುರು ಯಾರು ಪೊಲೀಸ್ ಬಂದರೆ ಮನಸ್ಸಿನಲ್ಲಿ ಓ ಪೊಲೀಸಾಯ ನಮಃ, ಓ ಪೊಲೀಸಾಯ ನಮಃ ಅಂತ ಜಪ ಮಾಡ್ತಾಯಿದ್ದೆ. ಅದೇ ಆ ಪೂರ್ವಜನ್ಮದ ಯಾವ ಕುಸ್ಮೃತಿ ಇತ್ತೋ ಗೊತ್ತಿಲ್ಲ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಇಬ್ಬರು ಅತ್ಯಂತ ಆತ್ಮೀಯ ಸ್ನೇಹಿತರು ಸಿಕ್ಕಿದ್ರು. ಅದು Ajay Kumar Singh ಅವರು ಒಬ್ಬರು, ಇನ್ನೊಬ್ಬರು ನಾವು ಕಳೆದ ವರ್ಷ ಕಳೆದುಕೊಂಡ ಭಾರತದ ಮತ್ತು ವಿಶ್ವದ ಒಬ್ಬ ಶ್ರೇಷ್ಠ ಕವಿ ಖಲೀಲ್ ಮಹಮೂದ್ ಅವರು. ಅವರ ಒಂದು ವಿದಾಯ ನಮ್ಮಿಬ್ಬರ ಜೀವನದಲ್ಲಿ ಒಂದು ಖಾಲಿತನವನ್ನು ತುಂಬಿದೆ. ಆ ವ್ಯಕ್ತಿಯ ಮಹಾನ್ ಕಾವ್ಯ ವ್ಯಕ್ತಿತ್ವಕ್ಕೆ Ajay Kumar Singh ಅವರು ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದಾರೆ. ನಾನು ನನ್ನ ಮುಂದಿನ ಸಂಕಲನವನ್ನು ಕೂಡ ಅವರಿಗೆ ಅರ್ಪಣೆ ಮಾಡಬೇಕು. ಆಮೇಲೆ ಅವರು ಖಲೀಲ್ ರಹಮಾನ್ ಅವರ ಅನೇಕ ಕವಿತೆಗಳೆಲ್ಲ ಅದು ಕನ್ನಡಕ್ಕೆ ಮತ್ತು ಇಂಗ್ಲೀಷ್ಗೆ ಎರಡಕ್ಕೂ ಅನುವಾದಿಸಿದ್ದಾರೆ. ಅವರು ನನ್ನ ಒಂದು ಪುಸ್ತಕವನ್ನು ಉರ್ದುಗೆ ಅನುವಾದ ಮಾಡಿದ್ದಾರೆ. ಅದನ್ನು ಓದಿ ಕಾಶ್ಮೀರದ ಕವಿ ಶಫಿ ಶೇಖ್ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಖಲೀಲ್ ಮಹಮೂದ್ ಅವರ ಅನುವಾದಕ್ಕೆ ಮೊದಲು ಇಂಗ್ಲೀಷಲ್ಲಿ ನಿಮ್ಮ ಕವಿತೆಗಳು ಓದಿದ್ದೆ, ಆದರೆ ನಿಮ್ಮ ಕವಿತೆಗಳ ಯೋಗ್ಯತೆ ನನಗೆ ಈಗ ಗೊತ್ತಾಯಿತು ಅಂತ ಹೇಳೋದು. ಇದು ಅನುವಾದದ ಶಕ್ತಿ. ನನಗೆ ಸ್ವಲ್ಪ Ajay Kumar Singh ಅವರಷ್ಟು ತಾಳ್ಮೆ ಇಲ್ಲ. ಅವರು ಅನುವಾದ ಮಾಡಬೇಕಾದ್ರೆ ಭಾಳ ಯೋಚನೆ ಮಾಡಿ ಮಾಡಿ ನಿಧಾನಕ್ಕೆ ತೂಗಿ ನೋಡಿ ಮಾಡ್ತಾರೆ. ನಾನು ಸ್ವಲ್ಪ ಅವಸರ ಜೀವಿ ಯಾವಾಗಲೂ. ನನಗೆ ಆ ಕ್ಷಣದಲ್ಲಿ ಬರಬೇಕು.
ನಮ್ಮ ನಾಟಕದ ಸಂಗಾತಿ CGK ಹೇಳ್ತಿದ್ದ, ಅವನು ಓದಿದ್ದು ಎಕನಾಮಿಕ್ಸ್, ಮಾಡಿದ್ದು ನಾಟಕ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ, ಒಂದು ದಿವಸ ಪಾಠ ಮಾಡಿಲ್ಲ ಅವನು. ಯಾವಾಗೆಲ್ಲ ಗೊತ್ತಿರ್ತಿದ್ದ ಅಲ್ಲಿ ಕಾರಂತ ಕ್ಯಾಂಟೀನ್ ಹತ್ರ, ಏ ಬರಲ್ಲೇ ಸುರೇಶ್ ಅದು ಬಂದೆ ಈ ಥರ ಇರ್ತಿದ್ದ ಅವನು. ಒಂದು ಹೇಳ್ದ, ನೋಡು ಏನಾದ್ರು ಬಂದರೆ ಇದು ಕವಿತೆ ಯಾಕೆ ಇಷ್ಟ ಗೊತ್ತೇನೋ, ಯಾಕಪ್ಪ ಅಂತ. ಕತ್ತಿರುತ್ತಲ್ಲಯ್ಯ, ಕತ್ತಲಲ್ಲಿ ಒಂದು ಮಿಂಚುಳಿತಲ್ಲ ಕಾಡಲ್ಲಿ, ಒಂದು ಕ್ಷಣದಲ್ಲೆಲ್ಲ ಕಾಣುತ್ತಲ್ಲ, ಆ ಥರ ಇರಬೇಕು ಕವಿತೆ ಅಂತ. ನಾನು ಅದನ್ನು ಕಲ್ಪಿಸ್ಕೊಂಡೆ. ನಾನು ಕೆಲ ದಿವಸಗಳು ನನ್ನ ಜೀವನ ಬರೀ ಕಾವ್ಯ ಏನೇನೋ ಇದೆ. ಹಿಮಾಲಯದ ಒಂದು ಚಮಿಯಾಲ ಎನ್ನುವ ತೆಹರಿ ಗಡವಾಲ್ನ ಒಂದು ದೇವಸ್ಥಾನದಲ್ಲಿ ನಾನು ಹೋಗಿ ವಾರಗಟ್ಟಲೆ ಅಖಂಡ ಸಾಧನೆಯನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಸುತ್ತಮುತ್ತ ಬೆಟ್ಟ, ಅದು ಎಲ್ಲ ಒಂದು ತಾವರೆಯ ಇದರ ಥರ ದಳಗಳ ಥರ ಬೆಟ್ಟ, ನಡುವೆ ಕರ್ಣಿಕೆಯ ಥರ ಈ ದೇವಸ್ಥಾನ. ಅಲ್ಲಿ ಅರ್ಜುನ ತಪಸ್ಸನ್ನು ಮಾಡಿ ಪಾಶುಪತಾಸ್ತ್ರವನ್ನು ಪಡ್ಕೊಂಡಿದ್ದ ಅಂತ ಕಥೆ ಇದೆ. ಅಲ್ಲಿ ಒಂದು ದಿವಸ ನಾನು ಈಚೆ ನೋಡ್ತಾ ಇದ್ದಾಗ ಕತ್ತಲು, ಕರೆಂಟ್ ಹೊರಟೋಯ್ತು. ಕರೆಂಟ್ ಯಾವಾಗಲೂ ಹೋಗ್ತಾ ಇರ್ತೈತಿ. ಬರೀ ಆ ಕಣಿವೆಯ ತುಂಬ ಮಿಂಚು ಹುಳಗಳು, ಸಾವಿರಾರು ಮಿಂಚು ಹುಳುಗಳು. ಆ ಕತ್ತಲಿನಲ್ಲಿ ಆ ಮಿಂಚು ಹುಳುಗಳು ನೋಡಿದ್ನಲ್ಲ, ಆಗ ನನಗೆ CGK ಮಾತು ಜ್ಞಾಪಕ ಬಂತು, ಕವಿತೆ ಈ ಥರ ಇರಬೇಕು ಅಂತ. ಅದನ್ನ ಮಧುರಚಂದ್ರರು ಕನ್ನಡದ ಒಂದು ಕವಿತೆಯಲ್ಲಿ ಬರೀತಾರೆ. ಮಿಂಚು ಬಿತ್ತು ಮಿಂಚು ಬಿತ್ತು ಮಿಂಚು ಬಿತ್ತು ಮಿಂಚು ಬಿತ್ತು, ಅಲ್ಲಿ ಬಿತ್ತು ಇಲ್ಲಿ ಬಿತ್ತು, ಬಿತ್ತು ಅಂದ್ರೆ ಬಿತ್ತು ಕೆಳಗೆ ಬಿತ್ತು ಅಂತ, ಇನ್ನೊಂದು ಬಿತ್ತು ಅಂದ್ರೆ ಬೀಜ ಅಂತ. ನಾನು ಸ್ವಲ್ಪ ಅವಸರ ಜೀವಿ. ಈ ಇದರಲ್ಲಿ ನಮ್ಮವರ ಸ್ವಭಾವ ಸ್ವಲ್ಪ ಪೂರ್ವ ಪಶ್ಚಿಮ, ಆದರೂ ಕೂಡ ಒಂದು ಸಮತೋಲನವನ್ನು ಮಾಡಿ ಅವರು ತಮ್ಮ ರೀತಿಯಲ್ಲಿ ನನ್ನ ಕವಿತೆಗಳ ಅನುವಾದ ಮಾಡಿದರು. ಆ ಕವನ ಸಂಗ್ರಹ ದೆಹಲಿಯ ಒಬ್ಬ ಪ್ರಕಾಶಕರು ತಂದರು. ಎಷ್ಟೋ ವರ್ಷ, ಬಹಳ ವರ್ಷ ಕಾಯಬೇಕಾಗಿ ಬಂತು.
ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿದ್ದ, ನನ್ನ ಆತ್ಮೀಯ ಸ್ನೇಹಿತರಾಗಿದ್ದ ಮತ್ತು ಅವರನ್ನು ಚೆನ್ನಾಗಿ ಬಲ್ಲವರಾಗಿದ್ದ ಪ್ರೊಫೆಸರ್ ಕೇದಾರನಾಥ್ ಸಿಂಗ್ ಅವರು ಒಂದು ಅದ್ಭುತವಾದ ಮುನ್ನುಡಿಯನ್ನು ಬರ್ಕೊಟ್ರು. ಆಗ ಅವರು ಅವರ Ajay Kumar Singh ಅವರ ಅನುವಾದವನ್ನು ಬಹಳ ಕೊಂಡಾಡಿದ್ರು. ಆಮೇಲೆ ಅದೊಂದು ಎರಡು ನಾಟಕಗಳನ್ನ ಅವರು ಹಿಂದಿಗೆ ಮಾಡಿದಾಗ ಮಾತೃಕಾ ಮಹಾಚೈತ್ರ ಅದನ್ನು ಹಿಂದಿಯ ದೊಡ್ಡ ಪ್ರಕಾಶಕರು ಅದನ್ನು ಪ್ರಕಟಿಸಿದ್ರು. ಅದಕ್ಕೆ ಹಿಂದಿಯ ಒಬ್ಬ ಬಹಳ ದೊಡ್ಡ ಸಮಕಾಲೀನ ಕವಿ ನಂದಕಿಶೋರ್ ಆಚಾರ್ಯ ಅವರು ಮುನ್ನುಡಿ ಬರೆದರು. ಆದರೆ ನಾನು ಇವರ ಅನುವಾದ ಒಂದೊಂದೇ ಮಾಡ್ತಾ ಇದ್ದೆ. ಆಮೇಲೆ ನನಗೆ ಒಂಥರ ಜಾತಿಯಲ್ಲಿ ಮಾತ್ರವಲ್ಲ ಗುಣದಲ್ಲೂ ಜಂಗಮನಾಗಿರೋದ್ರಿಂದ ದೇಶ ದೇಶ ದೇಶಾಂತರ, ಭಾಷಾ ಭಾಷಾಂತರ, ಖಂಡ ಖಂಡಾಂತರ ಓಡಾಡ್ತಾ ಇದ್ದಾಗ ಅದು ವ್ಯವಸ್ಥಿತವಾಗಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾನು ಮತ್ತೆ ಬೆಂಗಳೂರಿಗೆ ಬಂದು, ನಾನು ಇಲ್ಲಿ ಬೆಂಗಳೂರಿಗೆ ಬಂದೆ, ಎರಡನೇ ಸಲ ಕೊರೋನಾ ಬಂದ್ಬಿಡ್ತು. ಆಮೇಲೆ ಇದೆಲ್ಲ ಮುಗಿದ ಮೇಲೆ ನನಗನ್ನಿಸ್ತು ಅವರ ಕವಿತೆಗಳನ್ನ ಅನುವಾದ ಮಾಡಬೇಕು ಅಂತ. ಆಗ ಮಾತಾಡಿಕೊಂಡು ಆಯ್ಕೆ ಮಾಡಿಕೊಂಡು ನಾವು ಸುಮಾರು 3-4 ತಿಂಗಳು ಎಷ್ಟೋ ಸಲ ಕೂತು ಅದನ್ನು ಅನುವಾದ ಮಾಡ್ತು. ಅದು ಓದುಗರಿಗೆ ಮೆಚ್ಚುಗೆ ಆದರೆ ಬಹಳ ಸಂತೋಷ. ಯಾಕೆಂದರೆ ಭಾರತೀಯ ಕಾವ್ಯವೇದಿದೆ ಅದರಲ್ಲಿ ಸೃಜನಶೀಲತೆ ಮತ್ತು ಅನುವಾದಕ್ಕೆ ವ್ಯತ್ಯಾಸ ಇಲ್ಲ. ಆಕ್ಟೇವಿಯೋ ಪಾಸ್ ಮೆಕ್ಸಿಕನ್ ಕವಿ ಹೇಳ್ತಾನೆ, ಯಾವುದನ್ನ ಮೂಲ ಕವಿತೆ ಅಂತೀವಿ ಅದು ಕೂಡ ಅನುವಾದ. ಏನನ್ನು ಬರೆಯಬೇಕಾಗಿತ್ತೋ ಅದರ ಅನುವಾದ, ಬರೆದಂಥಲ್ಲಿ ಬರೆಯಬೇಕಾದಿರಲಿಲ್ಲ. ಅದರಿಂದ ಆ ಕವಿತೆ, ಎಲ್ಲ ಕವಿತೆಗಳು ಕೂಡ ಜಗತ್ತಿನ ಎಲ್ಲ ಕವಿಗಳು ಸೇರಿ ಇನ್ನೂ ಬರೆಯಬೇಕಾದ ಇನ್ನೊಂದು ಕವಿತೆಯ ಬಹಳ ಸ್ಥೂಲವಾದ ಅನುವಾದ. ಆಮೇಲೆ ಯಾರು ಕಾಳಿದಾಸ ಮಾಡಿದ್ದೇನು, ಅಭಿಜ್ಞಾನ ಶಾಕುಂತಲ, ಅದು ಒಂದು ರೀತಿಯ ಅನುವಾದ, ಅದು ರೂಪಾಂತರ ಅಂತ ಕರೀತೇವೆ. ಪಂಪ ಮಾಡಿದ್ದೇನು ಅನುವಾದ, ಆದರೆ ಮೂಲ ಕೃತಿ ಕೂಡ. ಯಾಕೆ ಜಿನಸೇನಾಚಾರ್ಯರ ಪೂರ್ವ ಪುರಾಣವನ್ನು ಪಂಪ ಅಕ್ಷರ ಸಹ ಅನುಸರಿಸಲಿಲ್ಲ.
ಆ ನೀಲಾಂಜನೆಯ ನೃತ್ಯದ ದೃಶ್ಯ ಬಹಳ ಒಂದು ಕೇಂದ್ರ ಘಟನೆ ಆದಿಪುರಾಣದಲ್ಲಿ, ನಿಜಸೇನಾಚಾರ್ಯರ ಪೂರ್ವ ಪುರಾಣದಲ್ಲಿ. ಅವಳ ಆ ನೃತ್ಯವನ್ನು ನೋಡಿ ಆ ನೃತ್ಯದ ನಡುವಿನಲ್ಲಿ ಅವರು ಪ್ರಾಣವನ್ನು ಬಿಡಬೇಕಾಗಿ ಬರ್ತದೆ. ಆಗ ಅದನ್ನು ನೋಡಿ ಪುರು ಚಕ್ರವರ್ತಿಗೆ ವೈರಾಗ್ಯ ಬಂದು ಅವನು ಸನ್ಯಾಸಕ್ಕೆ ಹೋಗ್ತಾನೆ. ಅಲ್ಲಿ ಜಿನಸೇನಾಚಾರ್ಯರ ಪೂರ್ವ ಪುರಾಣದಲ್ಲಿ ನೀಲಾಂಜನೆಯ ನೃತ್ಯವನ್ನು 5 ಪದ್ಯಗಳಲ್ಲಿ ಮಾತ್ರ ಹೇಳಿದರು. ಆದರೆ ಪುರು ಚಕ್ರವರ್ತಿಗೆ ವೈರಾಗ್ಯ ಬರುತ್ತದ, ಅದು ಒಂದು 50-60 ಪದ್ಯಗಳು ಹೇಳಿದ್ದಾರೆ. ಇವನು ಪಂಪ ರಸಿಕ ನೀಲಾಂಜನೇಯ ನೃತ್ಯವನ್ನು ಒಂದು 30-40 ಪದ್ಯಗಳಲ್ಲಿ ಹೇಳಿ ಅವರ ಬ್ರಹ್ಮನಿರಸನವನ್ನು 4-5 ಪದ್ಯಗಳು ಮುಗಿಸ್ತಾರೆ. ಇಲ್ಲಿ ಪೂರ್ವ ಪುರಾಣದ ಗಾತ್ರಕ್ಕೆ ಹೋಲಿಸಿದಾಗ ಆದಿಪುರಾಣದ ಗಾತ್ರ ಅದರ 5ನೇ ಒಂದರಷ್ಟು ಇಲ್ಲ. ಹೀಗೆ ಅನುವಾದ ಎನ್ನುವುದು ಒಂದು ಸ್ವಕೀಯ ಪ್ರತಿಭೆಯ ಅಭಿವ್ಯಕ್ತಿ. ಶೇಕ್ಸ್ಪಿಯರ್ ಎಲ್ಲ ನಾಟಕಗಳು ಅನುವಾದಗಳು. ಆಮೇಲೆ ಸ್ವತಂತ್ರ ಕೃತಿ ಅಂತ ಈ ಕಾಪಿರೈಟ್ ಯುಗ ಬಂತಲ್ಲ, ಆಗ ಬಂದವು ಕೂಡ ಅನುವಾದಗಳೇ. ಈಗ ರಿಯಲಿಸಮ್ ಅಂತ ಯಾವ್ದು ಕರಿತೀವಿ ನಾವು ವಿಶ್ವ ಸಾಹಿತ್ಯದ ಸಂದರ್ಭದಲ್ಲಿ, ಈ ಇಬ್ಸನ್, ಸ್ಟ್ರಿಂಡ್ಬರ್ಗ್ ಇವರೆಲ್ಲ ಮೂಲ ನಾಟಕಗಳು ಬಂದವರು. ಆದರೆ ಅವರ ನಾಟಕಗಳ ರಚನೆ ಅದು ನೋಡಿದಾಗ ನಿಮಗೆ ಅಲ್ಲಿ ಗ್ರೀಕ್ ಪುರಾಣದ ಮಾದರಿಗಳು ಕಾಣುತ್ತೆ, ಹೆಸರುಗಳು ಮಾತ್ರ ಬೇರೆ ಆಗಿದೆ. ಅದನ್ನು ಇಡೀ ಒಂದು ಸಾಹಿತ್ಯ ಪರಂಪರೆಯಿಂದ ಬಹಳ ದೊಡ್ಡ ವಾಸ್ಲಿನೋ ಅಂತ ರಷ್ಯದೊಬ್ಬ ಸಾಹಿತ್ಯ ಮೀಮಾಂಸಕ ಹೇಳ್ತಾರೆ, ಅದೊಂದು ಇಂಡೈರೆಕ್ಟ್ ಸ್ಪೀಚ್ ಅಂತ. ಒಬ್ಬ ಹೇಳಿದ್ದನ್ನ ಇನ್ನೊಬ್ಬ ಇನ್ನೊಂದು ಮಾತುಗಳನ್ನು ಹೇಳ್ತಾರೆ. ಈಗ ಪಂಪ ಹೇಳಿದ್ದನ್ನ ಕುಮಾರವ್ಯಾಸ ಇನ್ನೊಂದು ಥರದಲ್ಲಿ ಹೇಳ್ತಾರೆ. ಆ ವಾಲ್ಮೀಕಿ ಹೇಳಿದ್ದನ್ನ ಅಡಿಗರು ಒಂದು 8-10 ಪದ್ಯಗಳಲ್ಲಿ ರಾಮನವಮಿ ದಿವಸ ಕವಿತೆಯಲ್ಲಿ ಹೇಳ್ತಾರೆ. ಕಾವ್ಯ ಎನ್ನುವುದು ಅನುವಾದವೂ ಹೌದು, ಸ್ವತಂತ್ರ ಕೃತಿಯೂ ಹೌದು. ಜರ್ಮನಿಯ ಬಹಳ ದೊಡ್ಡ ಒಬ್ಬ ಸಾಹಿತ್ಯ ಮೀಮಾಂಸಕ ಬೆನ್ಯಾಮಿನ್ ಹೇಳ್ತಾರೆ, ಎಲ್ಲ ಅನುವಾದಗಳು ಕೂಡ ಈ ಎಲ್ಲ ಭಾಷೆಗಳ ಮೂಲ ಭಾಷೆ ಏನಿತ್ತು ಬೈಬಲಿನ ಪ್ರಕಾರ ಟವರ್ ಆಫ್ ಬೈಬಲ್ ಕಟ್ಟಿದ ಮೊದಲು ಜಗತ್ತೆಲ್ಲ ಒಂದೇ ಭಾಷೆ ಇತ್ತು, ಆಮೇಲೆ ಜನ ಬೇರೆ ಬೇರೆ ಆಗೋದ್ರು. ಆ ಮೂಲ ಭಾಷೆ ಹುಡುಕಾಟ. ಆದ್ರಿಂದ ಅನುವಾದ ಮಾಡುವಾಗ ಎ ಭಾಷೆಯಿಂದ ಬಿ ಭಾಷೆಗೆ ಅನುವಾದ ಮಾಡಿದಾಗ ಇವೆರಡಕ್ಕೂ ಸಿಕ್ಕದ ಇನ್ನೊಂದು ಭಾಷೆಯಿಂದ ಹುಡುಕುವುದು ನಿಜವಾದ ಅನುವಾದದ ಕೆಲಸ. ಇದನ್ನು ನಾವೆಲ್ಲರೂ ಕೂಡ ಅನುವಾದ ಮಾಡ್ತೀವಿ. ಮತ್ತು ಅಜಯ್ ಕುಮಾರ್ ಸಿಂಗ್ ಅವರ ಕವಿತೆಗಳ ಬಗ್ಗೆ ನಾನು ಬರೆದಿದ್ದೆ. ಅವ್ರ ಕವಿತೆಗಳು ಓದ್ತಾ ಇದ್ದಾಗ ನನಗೆ ನನ್ನ ಮೆಚ್ಚಿನ ಇಂಗ್ಲಿಷ್ ಕವಿ ಜಾರ್ಜ್ ಹರ್ಬರ್ಟ್ ಒಂದು ಮಾತು ನೆನಪಿಗೆ ಬಂತು. Is there in truth no beauty? ಸತ್ಯದಲ್ಲಿ ಸೌಂದರ್ಯವಿಲ್ಲವೇನು? ಸೌಂದರ್ಯದಲ್ಲೇ ಸತ್ಯ ಇದೆಯಲ್ಲ ಗೊತ್ತಿಲ್ಲ, ಹುಡುಕ್ತಾ ಇರ್ತೀವಿ. ಆದರೆ ಸತ್ಯದಲ್ಲಿ ಹುಡುಕಬೇಕು, ಸೌಂದರ್ಯದ ಹುಡುಕುವುದು ಬಹಳ ಕಷ್ಟ. Ajay Kumar Singh ಅವರಿಗೆ ಆ ರೀತಿಯ ಒಂದು ಸೌಂದರ್ಯ ಪ್ರಜ್ಞೆಯನ್ನ ದೈನಂದಿನ ಬದುಕಿನ ವಿವರಗಳು ಹುಡುಕ್ತಾರಲ್ಲ, ಇದರಲ್ಲಿ ಅವರು ನಮ್ಮ ಕನ್ನಡಕ್ಕೆ ವಿಶಿಷ್ಟವಾದ, ಭಾರತೀಯ ಪರಂಪರೆಗೆ ವಿಶಿಷ್ಟವಾದ ಕಾಯಕಜೀವಿ ವಚನಕಾರರನ್ನ ನೆನಪಿಸ್ತಾರೆ. ಯಾಕೆಂದರೆ ಕಾಯಕವನ್ನೇ ಸೃಜನಶೀಲ ಕ್ರಿಯೆಯನ್ನಾಗಿ ಮತ್ತು ಆಧ್ಯಾತ್ಮಿಕ ಸಾಧನೆಯನ್ನಾಗಿ ನಮ್ಮ ಕಾಯಕಜೀವಿ ವಚನಕಾರರು ಮಾಡಿದ್ದಾರೆ. ಮಾದಾರ ಧೂಳಯ್ಯ ಅಂತ ವಚನಕಾರ ಹೇಳ್ತಾನೆ, ಒಂದು ಚಪ್ಪಲಿ ಹೊಲಿತಾ ಇರ್ತದೆ, ಹುಳಿಯ ಮುಂದೆ ಪ್ರತ್ಯಕ್ಷನಾದ ಪರಮೇಶ್ವರನ ಕಂಡು ಇತ್ತಲೇಕೆ ಬಂದಿರಯ್ಯ, ನಿಮ್ಮ ಬೆಳ್ಳಿಯ ಬೆಟ್ಟವಿಲ್ಲ ಹೋಗಿ, ನಿನ್ನ ಭಕ್ತರಿ ಪಟ್ಟಾವಿಗೆ ಹೋಗಿ, ನಮಗೆ ನಮ್ಮ ಕಾಮ ಧೂಮ ಧೂಳೇಶ್ವರ ಸಾಕು. ಅದು ದೇವರನ್ನು ನಿರಾಕರಿಸುವ ಒಂದು ಕಾಯಕದ ಒಂದು ಕಲ್ಪನೆ ಇದೆಯಲ್ಲ, ಆ ಥರ ತೀವ್ರ ಒಂದು ದೃಷ್ಟಿ ನಮ್ಮ ವಚನಕಾರ ಸಿಗ್ತದೆ. ಅದು ನಮ್ಮ ಕನ್ನಡದ ಕವಿಗಳು ಸರಿಯಲ್ಲ. ಆದರೆ ಅಲ್ಲಮನ್ನು ಓದಿದ್ರು ಇದೇ ಅಂಶ ಕವಿಯಲ್ಲಿರೋದ್ರಿಂದ Ajay Kumar Singh ಅವರ ಕಾವ್ಯದಲ್ಲಿ ಒಂದು ಬಂದಿದೆ. ಅಲ್ಲಮನ ತಾತ್ವಿಕತೆ, ಕಬೀರ್ನಲ್ಲೂ ತಾತ್ವಿಕತೆ ಇದೆ, ಆದರೆ ಕಬೀರ್ನಲ್ಲೂ ಒಂದು ರೀತಿಯ ಗ್ರೌಂಡೆಡ್ನೆಸ್ ಇದೆ. ಇವೆರಡೂ ಕೂಡ ಅವರು ಕವಿತೆಯಲ್ಲಿ ತಂದಿದ್ದಾರೆ. ನನಗೆ ಬಹಳ ಪ್ರಿಯವಾದ ಈ ಕವಿತೆಗಳು ಅದರಿಂದ ಅನುವಾದ ಮಾಡಿದೆ. ಅದರಲ್ಲಿ ತಪ್ಪು ನೆಪ್ಪುಗಳು ಭಾಳ ಹೋಗ್ಬಿಟ್ಟಿದೆ. ಕೆಲವೊಬ್ಬ ಪ್ರಕಾಶಕರು ಇದು ಮಾಡ್ತೀವಿ ಅಂತ 6 ತಿಂಗಳು ಆಟ ಆಡಿಸಿ ಆಡಿಸಿ ಕೊನೆಗೆ ನಾನು ಬೇರೆ ದಾರಿ ಕಾಣದೆ ನಮ್ಮ ಅಜಯ್ ಬಡ್ಕಾರ್ ಅವರು ಪ್ರಧಾನ ಪ್ರಕಾಶಕರಲ್ಲ, ಕವಿಗಳು, ಅವ್ರದ್ದು ಮಾತ್ರ ಮಾಡ್ತಾರೆ. ನಾನು ಹೇಳ್ದೆ ಒಂದು ವಾರದಲ್ಲಿ ಆಗಬೇಕು ಅಂತ, ಒಂದು ವಾರದಲ್ಲಿ ನನ್ನ ಪುಸ್ತಕನ ತಯಾರು ಮಾಡಿಕೊಟ್ರು. ಇದರಲ್ಲಿ ತಪ್ಪುಗಳು ಯಥೇಚ್ಛವಾಗಿ ಆಗ್ಬಿಟ್ಟು ನನಗೆ ಈ ನ್ಯೂಮರಾಲಜಿನಲ್ಲಿ ನಂಬಿಕೆ ಇದೆ. ನನ್ನ ವಿಧಿ ಸಂಖ್ಯೆ 4 ಆಗಿರೋದ್ರಿಂದ ರಾಹು ಕಾಟ ಯಾವಾಗಲೂ ಇರ್ತದೆ.
ನನ್ನ ಪುಸ್ತಕ ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರು ತಪ್ಪುಗಳು ಇದರಲ್ಲಿ ಬರೀ 27 ತಪ್ಪುಗಳಿದ್ದಾವೆ. ನನ್ನ ಸಮಗ್ರ ಕಾವ್ಯದ 270 ತಪ್ಪುಗಳು ನನಗೆ ಕಾಣ್ತವೆ. ಆಮೇಲೆ ಏನಪ್ಪ ಈ ಥರ ಆಯಿತು ಅಂತ ಮಾಡಿ ಹೇಳಿದಾಗ ತಪ್ಪು ಸರಿ ಒಂದು ಪಟ್ಟಿಯನ್ನು ಮಾಡಿ ಪುಸ್ತಕಕ್ಕೀಗ ಅಂಟಿಸಿದ್ವಿ. ಅದು ಪಾಪ ನಮ್ಮ ಅಜಯ್ ಮಾಡಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಅಭಿನಂದನೆಗಳು, ಧನ್ಯವಾದಗಳು ಹೇಳಬೇಕು. ಮತ್ತು ನಾನು ದಯವಿಟ್ಟು ಒಂದು ದಿವಸದಲ್ಲಿ ನನಗೆ ಮುಖಪಟವನ್ನು ಮಾಡಿಕೊಟ್ಟ ಕಲಾವಿದ ಮಹಾಂತೇಶ್ ದುರ್ಮನೆ, ಬರಪ್ಪ ಬರಪ್ಪ ಇಲ್ಲಿ. ಇವತ್ತು ಮಧ್ಯಾಹ್ನ ಹೇಳ್ತೇನೆ, ನಾಳೆ ಬೆಳಿಗ್ಗೆ ಇದಷ್ಟು ಸುಂದರವಾದ ಮುಖಪಟವನ್ನು ಮಾಡಿಕೊಟ್ಟ. ದುಡ್ಡೆಷ್ಟಪ್ಪ ಕೊಡಬೇಕು ಅಂದರೆ, ಸರ್ ದುಡ್ಡು ಬೇಕಾಗಿಲ್ಲ ಸರ್ ನನಗೆ ಅಂತ ಹೇಳಿದ್ರು. ಅವನು ಪೂರ್ಣಾವಧಿ ಕಲಾವಿದ, ಅದು ನನ್ನ ಮೇಲಿನ ಪ್ರೀತಿಯಿಂದ ಅವನು ಮಾಡಿಕೊಟ್ಟ. ಸೊ ಅವನಿಗೂ ಕೂಡ ನನ್ನ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮದ ಗೋಸ್ಕರ ಬಳ್ಳಾರಿ ಜಿಲ್ಲೆ ಆಗಮಿಸಿರುವ ನಮ್ಮ ಅಜಯ್ ಬಡಕಾರ್ ಮತ್ತು ಅವರ ಶ್ರೀಮತಿಯಾದ ವಾಣಿಯವರು, ಇವರಿಗೂ ಕೂಡ ಧನ್ಯವಾದಗಳು. ಆಮೇಲೆ ಇದ್ರ ಬಗ್ಗೆ ಯಾರು ಮಾತಾಡಬೇಕು ಅಂದಾಗ ನಮ್ಮ ಮಾತುಗಾರ ಮಲ್ಲಮ್ಮ, ನಾನು ಸಹಪಾಠಿ, ನನ್ನವ್ರ ಮೇಲೆ ಎಲ್ಲ ಈ ಮನೆ ಗೊತ್ತು, ಇವಳು ನನಗೆ ಗೊತ್ತು. ಹೀಗಾಗಿ ಮಾತುಗಾರ ಮಲ್ಲಮ್ಮನ ಕೇಳಿದಾಗ ತಕ್ಷಣ ಆಕೆ ಒಪ್ಕೊಂಡು ಬಹಳ ಚೆನ್ನಾಗಿ ಇವತ್ತು ಮಾತಾಡಿದ್ದಾರೆ. ಮತ್ತು ಬಹಳ ದೊಡ್ಡ ಕೆಲಸ ಆಕೆ ಮಾಡ್ತಾ ಇರೋದು, ಕನ್ನಡದ ಗಣದ ಕೃತಿಗಳನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿ ದೊಡ್ಡ ದೊಡ್ಡ ಪ್ರಕಾಶ ಸಂಸ್ಥೆಯವರು ತಂದಿದ್ದಾರೆ. ಈಗ ನನಗೆ ಒಂದು ಕುವೆಂಪು ಅವರ ಬಲೆಗಳಲ್ಲಿ ಮದುಮಗಳು ಒಂದು ಇಂಗ್ಲೀಷ್ ಅನುವಾದ ಹಿಂದೆ ಒಂದಾಗಿತ್ತು. ಅದು ಓದಿ ನನಗೆ ಅನೇಕ ರೋಗಗಳಿದ್ರು ಕೂಡ ಹೃದಯ ದುರ್ಬಲವಾಗಿರಲಿಲ್ಲ, ಅದು ಹಾರ್ಟ್ ಅಟ್ಯಾಕ್ ಆಗಲಿಲ್ಲ. ಅದನ್ನು ಈಗ ಸರಿಯಾಗಿ ಅದು ಅನುವಾದ ಮಾಡಿದ್ದಾಳೆ. ಅದರ ಬಗ್ಗೆ ಅದು ಕಾತರದಿಂದ ಕಾಯ್ತಾ ಇದ್ದೆ. ಬಹಳ ದೊಡ್ಡ ಕೆಲಸ. ಸೊ ಆಕೆ ಇವತ್ತು ಇಲ್ಲಿ ಬಂದಿದ್ದು. ಆಮೇಲೆ ಚಿರಂಜೀತ್ ಸಿಂಗ್ ಅವರು ಅವರ ಜೊತೆ ಮಾತಾಡೋದಂದ್ರೆ ಒಂದು ಜ್ಞಾನ ಭಂಡಾರದ ಜೊತೆಗೆ ಸಂಪಾದನೆ ಮಾಡುತ್ತಾರೆ. ಇಷ್ಟೊಂದು ವಿಷಯಗಳನ್ನು ಎಲ್ಲಿಂದ ತಿಳ್ಕೊಂಡ್ರು, ಇಷ್ಟೊಂದು ಓದ್ಗಿವರು ಸಮಯ ಎಲ್ಲಿತ್ತು, ಇಷ್ಟು ಕಾರ್ಯತತ್ಪರವಾದ ಅಧಿಕಾರಿಯಾಗಿದ್ದು ಅವರು ನನ್ನ ಜೀವನದ ವಿಸ್ಮಯ.
ನಾನು ಜರ್ಮನಿಗೆ ಹೋದ ಫೋನ್ ಮಾಡಿ ಹೇಳ್ತಾ ಇದ್ರು, ಈ ವಿದೇಶಿ ಇದು ಇಂಡಿಯಾದ ಬಹಳ ಕ್ಷುಲ್ಲಕವಾದ ಜನ, ವಾಪಸ್ ಬನ್ನಿ, ಬೇಗ ವಾಪಸ್ ವಾಪಸ್ ಬನ್ನಿ ಅಂತ ಹೇಳಿ ಬಂದು ಒಳ್ಳೆ ಕವಿತೆ ಬರೀ ಅಂತ ಹೇಳಿ. ಅವರು ಇವತ್ತು ಇಲ್ಲಿ ಅಧ್ಯಕ್ಷತೆ ವಹಿಸ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಗೌರವದ ಒಂದು ವಿಷಯ. ಮತ್ತು ನಮ್ಮ ನಾಗರಾಜಮೂರ್ತಿ ಬಗ್ಗೆ ನಾನೇನು ಹೇಳಲ್ಲ, ಇದಕ್ಕೆ ನಾನೇ ಹೇಳ್ಬೇಕು ಅಂತ ಶಂಕರ್ ಅವರು ಹೇಳ್ಬಿಟ್ಟಿದ್ದಾರೆ. ನಾಗರಾಜ ಮೂರ್ತಿ ನಾನು ನನ್ನ ಟೆಲಿಫೋನ್ ಇದ್ರ ಬಂದು ಕೂಡ ನಾಗರಾಜ ಮೂರ್ತಿ ಅಂತಲ್ಲ, ಪೋಷಕ ಅಂತ. ಯಾಕೆ 30-40 ವರ್ಷದ ಹಿಂದೆ ನಾನು ಬೇಡ ಅನ್ನೋದು ಶಿವಪ್ರಕಾಶ್ ನಾಟಕೋತ್ಸವ ಅಂತ ಒಂದು ಮಾಡಿಬಿಟ್ಟು ಆ ಲಂಕೇಶ್ ಪತ್ರಿಕೆಯಲ್ಲಿ, ಇನ್ಯಾವುದೋ ಪತ್ರಿಕೆಯಲ್ಲಿ ಎಕ್ಕಿಸ್ಕೊಂಡಿದ್ದೆ ನಾಗರಾಜ ಮೂರ್ತಿ ಅವರು. ನನ್ನಿಂದ ಅಷ್ಟು ಬೈಗಳ ಪಡ್ಕೋಬೇಕಾಯ್ತು. ಆವತ್ತಿಂದ ಆದರೂ ನಾನು ಬಿಟ್ಕೊಂಡಿಲ್ಲ. ಆವತ್ತು ಹೇಳಿದೆ, ಇದು ನಮ್ಮ ಸ್ನೇಹಿತರು, ನಮ್ಮ ಪೋಷಕರು ಅಂತ. ಸೊ ನಮ್ಮ ಪೋಷಕರ ನಾಗರಾಜಮೂರ್ತಿ ಅವರು ಕೂಡ ನನ್ನ ಬೆಂಗಳೂರಿನ ನಮ್ಮ ಪೋಷಕರು ನಾಗರಾಜಮೂರ್ತಿಯವರು, ಅವರಿಗೂ ಕೂಡ ಆದಂಥ ಧನ್ಯವಾದಗಳು. ಇದರಲ್ಲಿ ಇನ್ನೇನಾದ್ರು ತಪ್ಪುಗಳಾಗಿದ್ದರೆ ಸಹೃದಯರಾದ ಓದುಗರು, ಕಾವ್ಯಕ್ಕೆ ಓದುಗರಿಲ್ಲ, ಕಾವ್ಯಕ್ಕೆ ಕೇವಲ ಸಹೃದಯರಿದ್ದಾರೆ. ಓದುಗರು ವರ್ತಮಾನ ಪತ್ರಿಕೆಗಿದ್ದಾರೆ. ಇವತ್ತು ಕನ್ನಡ ಕಾವ್ಯದ ದೊಡ್ಡ ದುರಂತ ಏನಾಗಿದೆ, ಓದುಗರಿದ್ದಾರೆ, ನ್ಯೂಸ್ ಪೇಪರ್ ಓದ್ತಾರೆ, ಕವಿತೆಯನ್ನು ಓದ್ತಾರೆ. ಕವಿತೆಯನ್ನು ಯಾರು ಓದುವುದಿಲ್ಲ, ಕವಿತೆಯನ್ನು ಆಸ್ವಾದಿಸುತ್ತಾರೆ. ಅದನ್ನ ಈ ಸಂಸ್ಕೃತದಲ್ಲಿ ದಶರೂಪಗಳನ್ನ ಬರೆದ ಧನಂಜಯ ಒಂದು ಮಾತು ಹೇಳ್ತಾರೆ. ಈ ವಿಮರ್ಶೆಯಲ್ಲಿ ನಮಸ್ತೆ ಸ್ವಾದು ಪರಾಮುಖಾಯ, ಯಾರು ಆಸ್ವಾದವನ್ನು ಮಾಡುವುದಿಲ್ಲ ಕಲೆಯನ್ನ.